ಹಬ್ಬ ಆಚರಿಸ್ತೀರೋ ಎಲ್ಲರೂ ಕೂಡ ಕಾನೂನಿನ ಚೌಕಟ್ಟಲ್ಲಿ ಇದ್ದು ಸರ್ಕಾರ ಆಗಾಗ ಪೊಲೀಸ್ ಇಲಾಖೆ.
ಚಂದ್ರಶೇಖರ್ ಸಾಹೇಬ್ ಹೇಳ್ತಾರೆ ಹಾಗೂ ನಾವು ಹೇಳ್ತೀವಿ. ಅದ್ರ ಸಂಬಂಧ ಇದೊಂದು ಸೌಹಾರ್ದ ಸಭೆ ಆಗುತ್ತೆ. ಈ ಸಭೆ
ಮಾತಾಡಿ.
ಈ ಸಭೆಯ ಬಗ್ಗೆ ತಮಗೆ ಇರುವಂತಹ ಏನು ಯಾವ ಪೊಲೀಸ್ ಕಡೆಯಿಂದ ಏನಾಗಬೇಕು, ಮೊದಲನೇದಾಗಿ ಮುಖಂಡರಾಗಲಿ ಸಾರ್ವಜನಿಕರು ಇದ್ರ ಬಗ್ಗೆ ಏನಾಗಬೇಕು ಪೊಲೀಸ್ ವತಿಯಿಂದ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕು. ಮತ್ತೆ ಏನಾದ್ರು ಸಲಹೆ ಸೂಚನೆಗಳಿದ್ರೆ, ಈ ಲಾಸ್ಟ್ ಇಯರ್ ಈ ತರ ಆಗಿರಲಿಲ್ಲ, ಈ ತರ ಮಾಡ್ಬೋದು ಈ ವರ್ಷ ಏನಾದ್ರು ಚೇಂಜಸ್ ಇದ್ರೆ ಅದೊಂದು ಮುಕ್ತವಾಗಿ ಒಂದು ಡಿಸ್ಕಷನ್ ಮಾಡಿ ಪ್ರತಿ ವರ್ಷ ಈ ವರ್ಷ ಒಂದು ಸುಗಮವಾಗಿ ಎಲ್ಲ ಹಬ್ಬಗಳು ಖುಷಿಯಾಗಿ ಮಾಡೋಣ ಅಂತ ಕೇಳ್ಕೊತೀನಿ. ನಿಮ್ ಕಡೆಯಿಂದ ಏನಾದ್ರು ಇದ್ರೆ ಸಲಹೆ ಸೂಚನೆಗಳು.
ಮುಂದಿನ ದಿನಗಳಲ್ಲಿ ಗಣೇಶ ಕೂರಿಸುವಂತ ಪ್ರತಿಷ್ಠಾಪನಾ ಮಂಡಳಿಗಳು ಏನಿದಾವೆ ಅವ್ರಿಗೆ ಮತ್ತೆ ಕೆಲವು ಮತ್ತೊಂದು ಮತ್ತೊಮ್ಮೆ ಕರಿತೀವಿ ನಾವು. ಸಪ್ರೇಟ್ ಆಗಿ ಅವ್ರನ್ನ ಕರೆದು ಅವ್ರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಇದಾವೆ ಅನ್ನೋದನ್ನು ಕೂಡ ನಾವು ಅವ್ರಿಗೆ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಈದ್ ಮಿಲಾದ್ ಚಾಂದ್ ಕಮಿಟಿ ಏನಿದೆಯಲ್ಲ, ಇವ್ರಿಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಜಮಾತ್ ಕಮಿಟಿಯವ್ರಿಗೂ ಕೂಡ ಮುಂದಿನ ದಿನದಲ್ಲಿ ಇನ್ನೂ ಟೈಮ್ ಇದೆ, ಹದಿನಾಲ್ಕಿದೆ, ಸಿಕ್ಸ್ಟೀನ್ತ್ ಆಫ್ ನೆಕ್ಸ್ಟ್ ಮಂತ್ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಕರಿತೀವಿ. ಅವ್ರಿಗೂ ಸಪ್ರೇಟ್ ಆಗಿ ಒಂದ್ಸಲಿ ಕರೆದ್ಬಿಟ್ಟು ಅವ್ರಿಗೂ ಕೂಡ ಕೆಲವೊಂದು ನಮ್ಮ ಕಡೆಯಿಂದ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಅವ್ರಿಗೂ ಕೂಡ ತಿಳಿಸ್ತೀವಿ. ಪ್ರಮುಖವಾಗಿ ಕೆಲವೊಂದು ನಮ್ಮ ಕಡೆಯಿಂದನೂ ಕೂಡ ಲಾಸ್ಟ್ ಕೆಲವು ನಮ್ಮ ನಮ್ಮ ಕಡೆಯಿಂದನೂ ಕೂಡ ಕೆಲವೊಂದು ಕೆಲಸಗಳು ಆಗಬೇಕಿದೆ. ನಾವು ಅವನ್ನೆಲ್ಲ ಏನಿದೆ ಅದನ್ನೆಲ್ಲ ಮಾಡ್ಕೊಡ್ತೀವಿ. ನಮ್ಮ ನಮ್ಮ ಕಡೆಯಿಂದ ಏನು ಬಂದೋಬಸ್ತ್ ಮಾಡ್ಕೊಡೋದಿದೆ ಅದೆಲ್ಲ ಬಂದೋಬಸ್ತ್ ಮಾಡ್ಕೊಡ್ತೀವಿ. ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ನಾನು ಎರಡೂ ಕಮ್ಯುನಿಟಿ ಪೀಪಲ್ಗೆ ಹೇಳೋದೇನಂತಂದ್ರೆ, ನೀವು ಏನು ಬ್ಯಾನರ್ಸು ಮತ್ತೆ ಬಂಟಿಂಗ್ಸ್ ಕಟ್ತೀರಿ, ಈ ಬ್ಯಾನರ್ಸು ಮತ್ತೆ ಬಂಟಿಂಗ್ಸ್ ಇವಕ್ಕೆ ಪ್ರಿಯರ್ ಪರ್ಮಿಷನ್ ನೀವು ನಮ್ಮ ಅದ್ರ ಪೂರ್ವಾನುಮತಿಯನ್ನ ನಗರಸಭೆ ಕಮಿಷನರ್ ಕಡೆಯಿಂದ ಪಡ್ಕೊಳ್ಳೇಬೇಕು. ಅದನ್ನ ಪಡ್ಕೊಂಡೇ ನೀವು ಅದನ್ನ ಕಟ್ಟಬೇಕು. ಮತ್ತೆ ಕಟ್ಟಿದ್ಮೇಲೆ ಅದನ್ನ ಕಾಯುವಂತ ಜವಾಬ್ದಾರಿ ನಿಮ್ದೇ ಇರುತ್ತೆ. ನಾವು ನಿಮ್ಮ ಬ್ಯಾನರ್ ಬಂಟಿಂಗ್ ನ ಕಾಯಕ್ಕಾಗಲ್ಲ. ಏನೋ ನಿಮ್ಗೆ ಟ್ರಾಫಿಕ್ ಹೇಳಿದ್ರು ಅಥವಾ ಇನ್ನು ಬೇರೆ ಏನಾದ್ರೂ ಕೆಲವೊಂದು ನಮ್ಮ ನಿಮ್ಮ ಮೆರವಣಿಗೆ ಸಂದರ್ಭದಲ್ಲಿ ನಾವು ಸಹಕಾರ ಕೊಡುವಂಥದ್ದು ಅವೆಲ್ಲವೂ ಕೂಡ ನಾವು ಮಾಡ್ತೀವಿ. ಬಟ್ ಗಣಪತಿ ಕಾಯುವಂಥದ್ದು ಅಥವಾ ನೀವು ಕಟ್ಟಿರೋಂಥ ಯಾರೇ ಆಗಲಿ, ನೀವಾಗ್ಲಿ ಅಥವಾ ಅವರಾಗ್ಲಿ, ಕಟ್ಟಿರೋಂಥ ಬ್ಯಾನರ್ ಬಂಟಿಂಗ್ ಕಾಯುವಂಥದ್ದು ಅದು ಕೆಲಸ ಮುಖ್ಯವಾಗಿ ನೀವೇ ಮಾಡಬೇಕು, ನೀವೇ ನಿರ್ವಹಿಸಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ಕೋರ್ತೀನಿ. ಯಾಕಂದ್ರೆ ನಾನು ನಿಮಗೆ ಹೇಳೋದೇನು ಅಂತಂದ್ರೆ, ನಾವು ತುಂಬಾ ಸೂಕ್ಷ್ಮ ಸೂಕ್ಷ್ಮವಾದ ಅತಿ ಸೂಕ್ಷ್ಮವಾದ ಪ್ರದೇಶಗಳಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ. ಈ ಶಿವಮೊಗ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಇಲ್ಲೆಲ್ಲ ಬಹಳ ಅತಿ ಸೂಕ್ಷ್ಮವಾದಂಥ ಜಾಗಗಳು, ತುಂಬಾ ಬಹಳ ವೆರಿ ಸೆನ್ಸಿಟಿವ್ ಅಂತ ಕರ್ಸ್ಕೊಳ್ಳೋಂಥ ಏರಿಯಾಗಳಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ. ಮ್ಯಾಕ್ಸಿಮಮ್ ಕೇಸಸ್ ಈ ಕಮ್ಯುನಲ್ ಇಶ್ಯೂಸ್ಗೆ ಆಗೋ ಮ್ಯಾಕ್ಸಿಮಮ್ ಕೇಸಸ್ಗೆ ಕಾರಣ ಏನು ಅಂತಂದ್ರೆ ಬ್ಯಾನರ್ಸ್ ಬಂಟಿಂಗ್ಸ್. ಈ ಬ್ಯಾನರ್ ಬಂಟಿಂಗ್ ಇಂದಾನೆ ಬಹಳ ಕೇಸ್ಗಳು ಆಗ್ಬಿಟ್ಟಿದೆ. ಅದು ಏನೋ ಅದನ್ನ ಅದಕ್ಕೆ ಯಾರೋ ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಅದ್ ಮಾಡಿದ್ರು, ಅವೆಲ್ಲ ಆಗ್ಬಾರ್ದು. ಅದಕ್ಕೋಸ್ಕರ ನಾನು ಹೇಳೋದೇನು ಅಂತಂದ್ರೆ ನಿಮಗೆ, ನೀವು ಕಟ್ಟುವಂತ ಯಾವುದೇ ಬ್ಯಾನರ್ ಮತ್ತೆ ಬಂಟಿಂಗ್ಸ್ಗಳಿಗೆ ಮೊದಲು ನಗರಸಭೆಯಿಂದ ಪೂರ್ವಾನುಮತಿಯನ್ನು ಪಡಿಬೇಕು ಒಂದು. ಎರಡನೇದಾಗಿ ಅದನ್ನು ಕಾಯುವಂತ ಜವಾಬ್ದಾರಿ ನಿಮ್ದೇ ಇರುತ್ತೆ. ಸಾಧ್ಯವಾದಷ್ಟು ಸ್ವಲ್ಪ ಹೈಟ್ ಅಲ್ಲಿ ಕಟ್ಕೊಳ್ಳಿ, ಕೈ ಸಿಗಬಾರ್ದು. ಸ್ವಲ್ಪ ಹೈಟ್ ಅಲ್ಲಿ ಕಟ್ಟಿದ್ರೆ ಏನಾಗುತ್ತೆ ಅಂತಂದ್ರೆ ಮಿಸ್ಯೂಸ್ ಎಲಿಮೆಂಟ್ಸ್ಗೆ ಅದು ಸಿಗಲ್ಲ, ಅವಾಗ ಅದು ನಿಮ್ಗೆ ಈಸಿ ಆಗುತ್ತೆ ಸ್ವಲ್ಪ ಕಾಪಾಡ್ಕೊಳ್ಳೋದು ಕೂಡ. ನೀವು ರಸ್ತೆ ಮೇಲೆನೆ ಯಾವ್ದೋ ಒಂದು ದನ ಗುದ್ದೋಗಿರುತ್ತೆ ನಿಮ್ದು ಅವ್ರದ್ದು, ಅದಾದ ನಂತರ ಇಲ್ಲ ಅಂತಂದ್ರೆ ಹೋಗ್ಬೇಕಾದ್ರೆ ಒಂದು ಬೈಕ್ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿರುತ್ತೆ ರಾತ್ರಿ ಅಲ್ವಾ? ಅದು ಏನಂತಂದ್ರೆ ಈಗ ಹೇಳಿದ್ರಲ್ಲ, ಅವಾಗ ಏನಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಫಾಲ್ಸ್ ಇದು ಇನ್ಫಾರ್ಮೇಶನ್ ಸುಮ್ಮನೆ ಹೋಗ್ತಾ ಇರುತ್ತೆ, ಬರ್ರ ಅಂತ ಹೋಗ್ತಾ ಇರುತ್ತೆ, ಅದು ಈಗ ತಡೆಯೋಕೆ ಆಗಲ್ಲ. ಮತ್ತೆ ಅಂತವು ಬಹಳ ಬೇಗ ಪ್ರಸಾರಗೊಳ್ತಾವ. ಒಳ್ಳೇದು ಒಳ್ಳೇದಕ್ಕಿಂತ ಕೆಟ್ಟದ್ದು ಬಹಳ ಬೇಗ ಪಸರಿಸುತ್ತೆ ಅಂತಾರಲ್ಲ, ಹಂಗೆ ಕೆಟ್ಟದ್ದು ಬಹಳ ಬೇಗ ಪಸರಿಸ್ಬಿಡುತ್ತೆ. ಅದಕ್ಕೆ ಮತ್ತೆ ನಮ್ಮ ನಮ್ಮ ಜನಗಳ ಸಮಸ್ಯೆ ಏನು ಅಂತಂದ್ರೆ ಅದಕ್ಕೆ ಬಹಳ ಬೇಗ ಉದ್ರಿಕ್ತರಾಗ್ಬಿಡ್ತೀವಿ ನಾವು. ಬಹಳ ಬೇಗ ಅಂದ್ರೆ ಬಹಳ ಬೇಗ ಉದ್ರಿಕ್ತರಾಗ್ತೀವಿ. ಏ ಹಿಂಗಾಯ್ತಂತೆ ಹಂಗಾಯ್ತಂತೆ, ಅವ್ರು ಮಾಡಿದಾರಂತೆ ಇವ್ರು ಮಾಡಿ, ಪುಕಾರುಗಳು ವದಂತಿಗಳು ಅಂತಾರಲ್ಲ, ಇವು ಇವು ಜಾಸ್ತಿ ಆಗ್ತವೆ. ಸೊ ದಯಮಾಡಿ ತಾವು ಏನು ಗಣಪತಿ ಮತ್ತೆ ಆ, ರಂಜಾನ್ ಸಂದರ್ಭದಲ್ಲಿ, ಎಲ್ಲ ಸಾರಿ ಈದ್ ಮಿಲಾದ್ ಸಂದರ್ಭದಲ್ಲಿ ಆಗುವಂತ ಪ್ರತಿಯೊಂದು ಕಟ್ಟುವಂತ ಪ್ರತಿಯೊಂದು ಬ್ಯಾನರ್ಸ್ ಬಂಟಿಂಗ್ಸ್ಗಳಿಗೂ ಕೂಡ ನೀವು ಹೆಚ್ಚಿನ ಗಮನ ವಹಿಸಬೇಕು. ಮತ್ತು ಅದೇ ರೀತಿಯಾಗಿ ನಮಗೆ ಏನೋ ಪೊಲೀಸ್ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಬಹಳ ಸದೃಢವಾಗಿದೆ. ನಮಗೆ ನಿಮ್ಮಿಂದಲೇ ಇನ್ಫಾರ್ಮೇಶನ್ ಬರುತ್ತೆ, ನಿಮ್ಮ ಒಳಗಡೆ ಇರೋರೇ ನಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಅಷ್ಟು ಒಳ್ಳೆ ಒಂದು ಇಂಟೆಲಿಜೆನ್ಸ್ ಕಲೆಕ್ಷನ್ ನಮ್ಮಲ್ಲಿದೆ. ಈಗ ಹೇಳಿದ್ರು, ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಮ್ಮವ್ರು ಇರ್ತಾರೆ, ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲೇ ಇರ್ತಾರೆ ನಮ್ಮ. ಸೊ ನಮಗೆ ಬರ್ತಾ ಇರುತ್ತೆ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಏನ್ ನಡೀತಿದೆ, ಚಾಟಿಂಗ್ಸ್ ಆಗ್ಲಿ ಅಥವಾ ಪೋಸ್ಟ್ಸ್ ಆಗ್ಲಿ ಏನ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಇನ್ಫಾರ್ಮೇಶನ್ ಹೇಳ್ದಲ್ಲ, ಇನ್ಫಾರ್ಮೇಶನ್ ತೆಗೆಯೋದೊಂದು ಕಲೆ, ಅದಕ್ಕೆ ಆ ಕಲೆ ಪೊಲೀಸರು ಚೆನ್ನಾಗಿ ಗೊತ್ತಿದೆ. ಸೊ ಅದು ನಿಮಗೆ ಗೊತ್ತಿದೆ. ಸೊ ದಯಮಾಡಿ ನಾನು ತಮಗೆ ಏನ್ ಹೇಳೋದು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಪೊಲೀಸ್ ಇಲಾಖೆ ಏನು ಈ ಒಂದು ಎರಡೂ ಹಬ್ಬಗಳನ್ನ ಶಾಂತಿಯುತವಾಗಿ ನಡೆಸ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಸರ್ವಸನ್ನದ್ಧವಾಗಿದೆ. ನಮ್ಮ ಹತ್ರ ಸಫಿಶಿಯಂಟ್ ಮೆನ್ನು ಕೂಡ ಬರ್ತಾ ಇದ್ದಾರೆ, ಹೋಮ್ ಗಾರ್ಡು ಮತ್ತೆ ಪೊಲೀಸ್ ಆಫೀಸರ್ಸ್ ಎಲ್ಲರೂ ಕೂಡ. ಗಣಪತಿ ಮುಗಿಯೋ ತನಕ, ಗಣಪತಿ ಇನ್ಸ್ಟಾಲೇಷನ್ ಆದ್ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ಗೆ ಸಾಕಷ್ಟು ಆ ಟೈಮಲ್ಲಿ ನಮಗೆ ಮೆನ್ ಅಂಡ್ ಮಟೀರಿಯಲ್ಸ್ ಸಿಗುತ್ತೆ. ಸೊ ಆ ಸಂದರ್ಭದಲ್ಲಿ ನಾವು ಅವ್ರನ್ನೆಲ್ಲ ಸದುಪಯೋಗ ಮಾಡ್ಕೊಂಡು ನಿಮಗೆ ಏನು ಸೂಕ್ತವಾದ ರಕ್ಷಣೆ ಕೊಡಬೇಕು, ಬಂದೋಬಸ್ತ್ ಕೊಡಬೇಕು, ಆ ಬಂದೋಬಸ್ತ್ ಕೊಡುವಂತ ಜವಾಬ್ದಾರಿ ನಮ್ ನಮ್ಮಲ್ಲಿದೆ. ನೀವು ಕೂಡ ಕಾಲ ಕಾಲಕ್ಕೆ ಏನ್ ನಾವು ನಿಮಗೆ ಕೆಲವೊಂದು ಸೂಚನೆಗಳು ಕೊಡ್ತೀವಿ, ಆ ಸೂಚನೆಗಳನ್ನ ನೀವು ಪರಿಪಾಲನೆ ಮಾಡಬೇಕಾಗುತ್ತೆ. ಅದು ನಮ್ಮ ಮೇಲಾಧಿಕಾರಿಗಳಿಂದ ಬಂದಿರುವಂತ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ಗಳು ಇರ್ತವೆ. ಸೊ ದಯಮಾಡಿ ಅವನ್ನ ನೀವು ಆ ಟೈಮ್ ಸರಿ ಟೈಮಲ್ಲಿ ತಿಳಿಸ್ತೀವಿ. ನಿಮಗೆ ಈಗ ವಾಟ್ಸ್ಆಪ್ ಗ್ರೂಪ್ ಸಾಕಷ್ಟು ನಾವು ಮಾಡಿದೀವಿ, ಯಾಕಂದ್ರೆ ಬೀಟ್ ವಾಟ್ಸ್ಆಪ್ ಗ್ರೂಪ್ ಆಲ್ಮೋಸ್ಟ್ ಮಾಡಿದೀವಿ. ಎಲ್ಲರೂ ಕೂಡ ಬೀಟ್ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಮ್ಮ ಸಿಬ್ಬಂದಿಗಳು ರೀಸೆಂಟ್ ಆಗಿ ರಚನೆ ಮಾಡಿರುವಂತಹ ಬೀಟ್ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನೀವೆಲ್ಲರೂ ಸದಸ್ಯರಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲದೇ ಇರೋರು ಕೂಡ ಸದಸ್ಯರು ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ದಯಮಾಡಿ ಏನೋ ನೀವು ಎಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಮತ್ತೆ ಅದೇ ರೀತಿಯಾಗಿ ತುಂಬಾ ಶಾಂತತೆಯಿಂದ ಮತ್ತು ತುಂಬಾ ಭಕ್ತಿಪೂರ್ವಕವಾಗಿ ಗಣಪತಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಬೇಕು, ಅದೇ ರೀತಿಯಾಗಿ ಈದ್ ಮಿಲಾದ್ ಹಬ್ಬವನ್ನು ಕೂಡ ಆಚರಿಸಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮನ್ನು ಕೋರ್ತೀನಿ. ಹ್ಮ್ ಮತ್ತೆ ಸಪರೇಟ್ ಆಗಿ ಮತ್ತೊಂದ್ಸಲಿ ನಾನು ಎರಡೂ ಇವ್ರನ್ನ ಎಲ್ಲ ಮಂಡಳಿಯವ್ರನ್ನ ಕರೆಸ್ಬಿಟ್ಟು ಜಮಾತ್ ಕಮಿಟಿಯವ್ರನ್ನ ಕರೆಸಿ ಮಾತಾಡ್ತೀನಿ ಅಂತ ಹೇಳ್ತಾ.
ಅರಸೀಕೆರೆ ನಗರ ಮತ್ತು ಗ್ರಾಮಾಂತರ ಪೊಲೀಸ್ ಠಾಣೆಯ ಆಶ್ರಯದಲ್ಲಿ ನಡೀತಿರ್ತಕ್ಕಂಥ ಏನು ನಾವು ಹಿಂದೆ ಶಾಂತಿ ಸಭೆ ಅಂತ ಕರೀತಾ ಇದ್ದು, ಈಗ ಸೌಹಾರ್ದ ಸಭೆ ಅಂತ ಕರೀತಾ ಇದ್ದೀವಿ. ಈ ಸಭೆಯ ಅಧ್ಯಕ್ಷತೆ ವಹಿಸಿದಂತಕ್ಕಂಥ ಮಾನ್ಯ ಡಿ ಎಸ್ ಪಿ ಸಾಹೇಬ್ರವರೇ ಮತ್ತು ಅರಸೀಕೆರೆ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರವರೇ ಮತ್ತು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳೇ ಮತ್ತು ಎಲ್ಲ ಸಂಘ ಸಂಸ್ಥೆಯ ಪದಿ ಪದಾಧಿಕಾರಿಗಳು ಎಲ್ಲರೂ ಸಹ ಭಾಗವಹಿಸಿದ್ರ. ಇವತ್ತು ಒಳ್ಳೆಯ ಒಂದು ಸಭೆಯ ಕಳೆಯನ್ನು ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಎಲ್ಲರೂ ಒಂದೇ ಕಡೆ ಸೇರಿ ಕುಂತಿರೋದು ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಅರಸೀಕೆರೆ ನಗುತ್ತಾ ನಗುತ್ತಾ ಶಾಂತಿಯ ತೋಟವಾಗಿ ಬೆಳೀಲಿ ಅಂತಕ್ಕಂಥದ್ದು ನಮ್ಮ ಆಸೆ. ಯಾಕಂತಂದ್ರೆ ಈಗಾಗಲೇ ಐದು ಮತ್ತು ಆರು ಮತ್ತು ಹದಿನಾರನೇ ತಾರೀಕು ನಡೆಯತಕ್ಕಂಥ ಗೌರಿ ಮತ್ತು ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ನಾನಾದರೂ ಮುಸ್ಲಿಂ ಜಮಾತ್ ಕಮಿಟಿ ಪರವಾಗಿ ಮತ್ತು ಎಲ್ಲ ಮುಸ್ಲಿಂ ಸಂಘಟನೆಯ ಸಂಘಗಳ ಪರವಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ನಾನು ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಬಹುಶಃ ಅರಸೀಕೆರೆ ನಗರದ ಇತಿಹಾಸದಲ್ಲಿ ಗಣಪತಿ ಮಂಡಳಿಯವರು ಅನೇಕರು ನಮ್ಮ ಹಿರಿಯರು ಏನದು ಸ್ಥಾಪನೆ ಮಾಡಿರ್ತಕ್ಕಂಥ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೆಂಟು ವರ್ಷದ ಹಿಂದೆ ಈ ಗಣಪತಿ ಮಂಡಳಿಯನ್ನು ಸ್ಥಾಪನೆ ಮಾಡಿ ಸತತವಾಗಿ ಯಾವ ವರ್ಷನೂ ತಪ್ಪದಂಗೆ ಕಾರ್ಯಕ್ರಮಗಳನ್ನು ಮಾಡಿ ಗಣಪತಿಯನ್ನು ಕೂರಿಸಿ ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ಅರಸೀಕೆರೆ ನಗರದ ನಾಡಿನೇ ಹಬ್ಬ ಅಂತಕ್ಕಂಥದ್ದು ಹೆಸರುವಾಸಿಯನ್ನು ನೀವು ಮಾಡಿದ್ದೀರಿ. ಇದರಲ್ಲಿ ಎರಡನೇ ಮಾತಿಲ್ಲ. ಕೊರೋನಾ ಸಂದರ್ಭದಲ್ಲೂ ಕೂಡ ಗಣಪತಿಯನ್ನು ಕೂರಿಸೋದು ಬಿಡದಂಗೆ ಅವತ್ತೂ ಕೂಡ ಗಣಪತಿ ಕೂರಿಸಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಅಭಿಷೇಕಗಳನ್ನು ಮಾಡಿಸಿ ಎಲ್ಲರೂ ಸಮಾಜದ ಬಂಧುಗಳನ್ನು ಆಹ್ವಾನಿಸಿಕೊಟ್ಕೊಂಡು ಕಾರ್ಯಕ್ರಮಗಳನ್ನು ನಡೆಸಿ ಒಂದು ಶಾಂತಿಯ ತೋಟವಾಗಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶ ರವಾನಿಸಿದಂತಕ್ಕಂಥ ಅರಸೀಕೆರೆಯ ಮಹಾಜನತೆ ಇವತ್ತು ಇದಕ್ಕೆ ಬಹಳ ಚಿರಋಣಿಯಾಗಬೇಕು. ಅದೇ ರೀತಿಯಲ್ಲಿ ಈದ್ ಮಿಲಾದ್ ಹಬ್ಬ ಬಹುಶಃ ನಮ್ಮ ಚಾಂದ್ ಕಮಿಟಿ ಅಂದರೆ ಚಂದ್ರದ ಕಮಿಟಿ ಒಂದು ಸ್ಟೇಟ್ ಲೆವೆಲಲ್ಲಿ ಇರುತ್ತೆ. ಅವರು ಬಹುಶಃ ಎರಡನೇ ತಾರೀಕು ಡಿಕ್ಲೇರ್ ಮಾಡ್ತಾರೆ ಯಾವತ್ತು ಈದ್ ಮಿಲಾದ್ ಹಬ್ಬ ಅಂತ. ಹದಿನಾರನೇ ತಾರೀಕು ಅಂತ ಕ್ಯಾಲೆಂಡರ್ ತೋರಿಸಿದ್ದಾರೆ. ಆದರೂ ಒಂದು ಚಾಂದ್ ಕಮಿಟಿಯ ಅನೌನ್ಸ್ಮೆಂಟ್ ಪ್ರಕಾರವಾಗಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಜಮಾತಿನ ಉಪಾಧ್ಯಕ್ಷರು ಮಾತಾಡಿದ್ರು. ಅದರ ಕಾರ್ಯಕ್ರಮ ರೂಪರೇಷೆ ಏನಿದೆ, ಕಾರ್ಯಕ್ರಮ ಯಾವ ರೀತಿಯಲ್ಲಿ ಸಿದ್ಧತೆ ಮಾಡ್ತಾರೆ ಅವರು ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಗೆ ಅವರು ಒಪ್ಪಿಸ್ತಾರೆ. ಅವ್ರ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಯಾವ ದಿನಾಂಕದಂದು ನಡೆಯುತ್ತೆ ಅಂತಕ್ಕಂಥದ್ದು ಕಾರ್ಯಕ್ರಮದ ಲಿಸ್ಟನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಪೊಲೀಸ್ ಇಲಾಖೆಗೆ ಕೊಡ್ತಾರೆ ತಂದು.
ಎಸ್ಪೆಷಲಿ ಆಗಿ ಯಾರು ಬೇರೆ ಬೇರೆ ಇಲ್ಲ, ಎಲ್ಲರಿಗೂ ಒಬ್ಬನೇ ದೇವರು. There is only supreme power.
ಮಾತಾಡು, On ಮಾಡು.
ದೇವರು ಸುಪ್ರೀಂ ಪವರ್. ಎಲ್ಲರೂ ಎಲ್ಲರೂ ಅವರವರ ಭಾವಕ್ಕೆ ಅವರವರ ಭಕ್ತಿಯಂತೆ ದೇವರು ಕಾಣಿಸ್ಕೊಂತಾರೆ ಅಷ್ಟೇ ವಿನ ನಾವೆಲ್ಲರಿಗೂ ನೀವು ಅಲ್ಲ ಮಹಾಪ್ರಭು ಅಂತ ನಮ್ಮ ಸಿದ್ಧಗಂಗಾ ಕಾಲೇಜು ಗುರುಗಳು ಹೇಳ್ತಾರೆ. ನಾನು ಅಲ್ಲಿ ಓದಿದ ಡಿಗ್ರಿ ಅಲ್ಲ, ನಾನು ಏನು ಓದಿಲ್ಲ, ಏನು ಮಾತಾಡಲಿಲ್ಲ ಕಣೋ ಬಂದರೆ ಅಲ್ಲ ಮಹಾಪ್ರಭು ಅಂತ ಬೆಳಿಗ್ಗೆ ಸಾಯಂಕಾಲ ನಾನು ಲಿಂಗ ಹಾಕೊಂಡು ನೀನು ಹಾಕೊಂಡು ಅದು ನೋಡಿ ಲಿಂಗ ಇದ್ರೊಳಗೆ ಅಂತ ಹೇಳ್ತಿದ್ರು ಆ ಥರ. ನಾವೆಲ್ಲ ಭಾಳ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಂದಾಗಿ ಎಲ್ಲ ಹಬ್ಬಗಳು ಆಚರಿಸೋಣ. ನಿಮ್ಮ ಹಬ್ಬದಲ್ಲಿ ನಾವು ಬರ್ತೀವಿ, ನಮ್ಮ ಹಬ್ಬದಲ್ಲಿ ನೀವು ಬಂದು ನಮಗೆ ಸಂತೋಷವಾಗಿ ಕೊಡಿ.
ವೆಂಕಟೇಶ್ ಬಾಬು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಗಣಪತಿನ ಅರವತ್ನಾಲ್ಕು ದಿವಸ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಎಲ್ಲ ಇಲ್ಲಿ ಇಲ್ಲಿವರೆಗೂ ಎಲ್ಲ ಡಿಪಾರ್ಟ್ಮೆಂಟ್ನವರು ನಮಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿಯಾಗಿ ಸಹಕಾರ ನೀಡುತ್ತಾ ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳೋದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಬೇಕು ಅಂತೇಳಿ ನಾನು ಮಂಡಳಿ ಪರವಾಗಿ ಕೇಳ್ಕೊಳ್ತೀನಿ.
ವರ್ಷಗಳಿಂದ ಇವತ್ತು ಈ ವರ್ಷನೂ ಕೂಡ ಗೌರಿ ಗಣೇಶ ಹಬ್ಬ ಹಾಗೂ ಏನು ಈದ್ ಮಿಲಾದ್ ಹಬ್ಬ ಪ್ರತಿ ವರ್ಷ ನಾವು ಅರಸೀಕೆರೆ ಮಾಡ್ತಾ ಇದೀವಿ. ವಿಜೃಂಭಣೆಯಿಂದ ಮಾಡ್ತಾ ಇದೀವಿ, ತುಂಬಾ ಅಣ್ಣ ತಮ್ಮಂದಿರಂತೆ ಮಾಡ್ತಾ ಇದೀವಿ ನಾವೆಲ್ಲ. ಅದೇ ರೀತಿ ಈ ವರ್ಷನೂ ಕೂಡ ನಾವೆಲ್ಲ ಹೇಳ್ತೀವಿ ರಾಷ್ಟ್ರಗೀತೆಯಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಧರ್ಮನ ಅಂತೇಳಿ. ಅದೇ ರೀತಿ ಒಂದಾಗಿ ನಾವೆಲ್ಲ ಈ ವರ್ಷನೂ ಕೂಡ ಒಗ್ಗಟ್ಟಿನಲ್ಲಿ ಮಾಡಿ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಇವತ್ತು ಅರಸೀಕೆರೆ ಅಂತ ಹೇಳಿದ್ರೆ ಒಂದು ಬಹಳ ಹೆಸರಿತ್ತು. ಹಿಂದೆ ಹೇಗೆ ಸುಮಾರು ಸಾವಿರಾರು ಜನ ಬರೋರು, ರಾತ್ರಿ ಎಲ್ಲ ಇರೋರು, ಡಿಜೆ ಇರೋದು ಎಲ್ಲ ಇರೋದು. ಹಾಗಾಗಿ ಮತ್ತೆ ಅದೇ ಒಂದು ಮರುಕಲ್ಪಿಸ್ಬೇಕು. ನಮ್ಮ ತಾಲೂಕಿನಲ್ಲಿ ಪಕ್ಕದ ಅಕ್ಕಪಕ್ಕದ ತಾಲೂಕುಗಳಿಂದ ಬರಬೇಕು, ತಿಪಟೂರು, ಕಡೂರು ಎಲ್ಲ ಬರ್ಬೇಕು. ಈಗ ಹೇಗೆ ತಿಪ್ಟೂರ್ಗೆ ಹೋಗ್ತೀವಿ ಜನಗಳು, ನಾವೆಲ್ಲ ಹಳ್ಳಿ ಹಳ್ಳಿಯಿಂದ ಬರಬೇಕು. ಅದಕ್ಕೆ ನಮ್ಮ ಪೊಲೀಸರು ಕೂಡ ಸಹಕಾರ ಮಾಡ್ಬೇಕು ಈ ಸಲ ಹೆಚ್ಚಿನ ಇದರಲ್ಲಿ ಅಂತ ಕೇಳ್ಕೊಂತೀನಿ. ಮತ್ತೆ ನಾವೆಲ್ಲ ಒಂದು ಅಣ್ಣ ತಮ್ಮಂದಿರಂತೆ ಬಾಳೋಣ ಅಂತ ಹೇಳುತ್ತಾ ಒಗ್ಗಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಎರಡೂನು ಈದ್ ಮಿಲಾದಾಗ್ಲಿ ಗೌರಿ ಗಣೇಶ ಹಬ್ಬ ಆಗ್ಲಿ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು.